ನಿಕ್ಲಿಗೆ ದಾದನ ಪನ್ರೊಂಡಿಗೆ ಪಲ್ಲೆ. ನನ್ನ ಮುಡ್ಡು ಕಂಡನವರು ಇವರು. ಗಾಯ್ಸ್, ಇತ್ತೆ ಒಂದು ಮೂಜಿ ವಿಸಿಲ್ ದೆತ್ತೆ ಆಂಡ ನಾವು ಬೇಯ್ದಿಜಿ. ಇತ್ತೆ ಕುಡೋರ ದೀತೆ ಒಂದು ನಾಲೈದು ವಿಸಿಲ್ ಆವಡು ಸಮ ಬೇಪುಂಡು. ನೆಕ್ಸ್ಟ್ ನೆಟೆ ಯಾನ್ ಕೊತ್ತಂಬರಿ, ಜೀರಿಗೆ, ಸಾಸಿವೆ ಇತ್ತನ ಸಾಸಿವೆ ಪಾಡೋಲಿ, ಮೆಂತೆಲ್ಲ ಪಾಡೋಲಿ, ಅಂಚನೆ ಪುಳಿಲ ಪಾಡೋಲಿ ನಿಕ್, ಬೊಕ್ಕ ಬೆಳ್ಳುಳ್ಳಿ, ಅಂಚನೆ ಮುಂಚಿ ಈತ್ ಪತ್ತೊಂದೆ. ನಿಕ್ಲಿಗೆ ಏತ್ ಬೋಡು, ಇಲ್ಲಡೆ ಏತ್ ಖಾರ ತಿನ್ಪೇರು ಅವೆನ್ ತೂದು ಪಾಡ್ಲೆ. ಐಡ್ ಬೊಕ್ಕ ಒಂಚೂರು ಕರಿಬೇವು ಪತ್ತೊಂದೆ. ಇಲ್ಲಡ್ ಇತ್ತನೆ ಈತ್ ಐಟಮ್ ಅಡಿ ಅನ್ ಮಲ್ತೊಂದುಲ್ಲೆ. ನಿಗ್ಲು ಇಲ್ಲಡ್ ಜಾಸ್ತಿ ಐಟಮ್ ಇತ್ತಂಡ ನೆಕ್ ಮೆಂತ, ಸಾಸಿವೆ, ಅಂಚನೆ ಪುಳಿ ಆ್ಯಡ್ ಮಲ್ಪೊಲಿ. ಬೊಕ್ಕ ಎಂಕ್ ಕಮೆಂಟ್ ಮಲ್ಪೊಡ್ಚಿ, ಐರವು ಪರ್ದಿಜಾರು ಉಂದು ಪರ್ದಿಜಾರು ಪಂದ್. ಎಂಕ್ಲು ಇಲ್ಲಡ್ ಇತ್ತಿನೈಟ್ ಯಾನ್ ಐಟಮ್ ಮಲ್ತೆ. ಬೊಕ್ಕ ನೆಕ್ಸ್ಟ್ ನೈಟ್ ಯಾನ್ ಇಪ್ಪುನ ತರಕಾರಿ, ಕ್ಯಾರೆಟ್, ಬೀನ್ಸ್, ಅಂಚನೆ ಬೇಳೆ, ಬೊಕ್ಕ ಬಟೋಟೆ ಪೂರ ಪಾಡ್ದು ನೇನಿತ್ತೆ ಕುಕ್ಕರ್ಡ್ ಬೇಯರ ದೀವೊಡು. ಫಸ್ಟ್ ಉಂದು ಆವಡ, ಬೊಕ್ಕ ನೆಕ್ಸ್ಟ್ ದೀಪ. ನೆಕ್ಸ್ಟ್ ನೈಟ್ ಯಾನ್ ಎಂಕ್ಲು ಇಲ್ಲಡ್ ತಾರಾಯಿದ್ ಒಂದು ಕೊಬ್ಬರಿ ಪನ್ಪೆರತ ಅವು ಇತ್ತುಂಡು. ಅಂಚಾದ್ ಅವೇನಿತ್ತೆ ಮಿಕ್ಸಿಡ್ ಕಡೆ ಬತ್ತೆ. ಉಂದೆನ್ ಪೂರ ಫ್ರೈ ಮಲ್ತಾಯಿ ಬೊಕ್ಕ ನೆಕ್ ಪಾಡ್ದು ಗ್ರೈಂಡ್ ಮಲ್ಪೊಡು. ಫಸ್ಟ್ ಗೀತ ಫ್ರೈ ಮಲ್ತೊಂಗ. ಯಾನ್ ಸಿಂಪಲ್ ಆದ್ ಮಲ್ತೊಂದುಲ್ಲೆ. ಮಸ್ತ್ ಗ್ರ್ಯಾಂಡ್ ಆದ್ಲ ಮಸ್ತ್ ಐಟಮ್ ಪಾಡ್ದಲ ಮಲ್ಪೊಲಿ. ನಿಗ್ಲೇಣ ಮಸ್ತ್ ತರಕಾರಿ ಇತ್ತಲ್ಲ, ಮಸ್ತ್ ತರಕಾರಿ ಪೂರ ಐಟಮ್ ತರಕಾರಿ ಪಾಡ್ದಲ ಮಲ್ಪೊಲಿ, ಲಾಯ್ಕ್ ಆಪುಂಡು ಅಪಗ. ಬಟ್ ಸದ್ಯಕ್ಕೆ ಇಂಕ್ಲು ಇಲ್ಲಡ್ ದಾಲ ಇತ್ತಿಜಿ, ಇತ್ತನೈಟ್ ಮಲ್ತೊಂದುಲ್ಲೆ. ತಾರೆ ಹಾಳಾಪುಂಡತ, ಅವು ಕಾರಣಕ್ಕೋಸ್ಕರ ಒಂಜಿ ರಡ್ಡ್ ಬಟಾಟೆ, ರಡ್ಡ್ ಬೀನ್ಸ್ ಪಾಡ್ದು, ಟೊಮೆಟೊ ಪಾಡ್ದು ಮಲ್ತೊಂದುಲ್ಲೆ ಆತೆ.
ನಾನು.
ನಿಕ್ಲೆಗ್ ದಾದನ ಪನ್ರೊಂಡಿಗೆ ಪಲ್ಲೆ.
ದಾಲೆಜ್ಜಿ ಮುರಾಣಿ ಪೂರ ವಿಶ್ ಮಲ್ತಿನಕ್ಕೆ thanks ಪನ್ನಡ.
ಹಾಂ, ಆತೇನಾ?
ಹಾಂ, thanks.
ಏರ್ ಮತ್ತೆ ವಿಶ್ ಮಲ್ದರಾಗ್ಲಿಕ್ಕೆ thank you ಪನೊಂದುಲ್ಲೇರು. ಅರಿ ನಾಚಿಗೆ ಒಂದು ನಂಡಲ ಪನೊಂದು. ಇತ್ತೆ ನೆಕ್ ಉಂದೇನು ನೆಕ್ ಪಾಡೋಂಗ. ಒಂದು ಒಂದು ಇತ್ತನೆ ಮಿಕ್ಸ್ ಪಾಡ್ರ ಪೂರ ಬಲ್ಲಿ ಬೆಚ್ಚ ಬೆಚ್ಚ ಇಪ್ಪುಂಡತ. ಸೊ ಒಂತೆ ಪೊರ್ತು ಗಾಳಿ ಬುಡ ಬುಡ್ಪೆ. ಐಡ್ ಬೊಕ್ಕ ಮಿಕ್ಸಿ ಪಾಡು. ಒಂಚೂರು ನೀರು ಪಾಡ್ದು ಬೊಕ್ಕ ಮಿಕ್ಸಿ ಪಾಡು. ಚೂರು ನೀರು ಪಾಡೋದಿಲ್ಲ.
ಮಿಕ್ಸಿ ಪಾಡು. ಕೆಲವು ಜನ ಏನ ಮಲ್ಪೆರ್ ಪಂಡ ಸಾಂಬಾರ್ದು ಪೊಡಿ ಮಾತ ಇತ್ತಂಡ ನೆಕ್ಕೆ ಪಾಡ್ದು ಬುಡ್ಪೆರ್, ನಲ್ಲ ಲೈಕ್ ಟೇಸ್ಟ್ ಬರ್ಪುಂಡತ ಪಂದ್. ಇತ್ತನಗಲ್ ಪಾಡ್ವೇರ್. ಇಂಕ್ ಇಂಟ್ರೆಸ್ಟ್. ಮಿಕ್ಸಿ ಪಾಡೊ ಬರ್ತಾನೆ ಯಾವ ಪಾಡು.
ಬನ್ನಿ ಬನ್ನಿ ಗೆಳೆಯರಿ, ಬನ್ನಿ ಬನ್ನಿ ಗೆಳೆಯರಿ, ಬನ್ನಿ.
ಆ್ಯಕ್ಚುಲಿ ಅದು ನಮ್ಮ ಎಕಡೆ ಪದಂಗಿನ ಬೇಯ್ಪಾದಿತ್ತತ. ಸೊ ಇತ್ತೆ ಬೇಯ್ದುಂಡು. ಅವೇನು ದೆತ್ತು ತೂಯೆ, ಎಕಡೆ ಆಲ್ರೆಡಿ ಮೂಜಿ ವಿಸಿಲ್ ದೆತ್ತನಲ ಬೇಯ್ದಿತ್ತಿಜಿ. ಅಂಚಾದ್ ಇತ್ತೆ ಕೂಡ ರಡ್ಡ್ ಮೂಜಿ ವಿಸಿಲ್ ದೆತ್ತೆ ಯಾನ್. ನೆಕ್ಸ್ಟ್ ಈತ್ ಬೇಯ್ತಂಡ ಯಾವು ನನ ನಸ್ತ್ ಬೇಯ್ತಂಡ ಅವು ನಮಕ್ ಬಾಯಿಗ್ ತಿಕ್ಕುಜಿ. ಅಂಚಾದ್ ಅವೇನು ಬೇತೆ ಉಂದೆಕ್ ಪಾಡೊಂದುಲ್ಲೆ. ಪಂಡ ಎಂಕುಲು ಇಲ್ಲಡ್ ಒಂಜೇ ಕುಕ್ಕರ್ ಇಪ್ಪುನ, ಜಾಸ್ತಿ ಯಾನ್ ಒಂಜೇ ಕುಕ್ಕರ್ನ್ ಯೂಸ್ ಮಲ್ಪುನ, ಎಂಕ್ ಅವ್ವೇ ಸರಿ ಆಪುನ. ಐಡ್ ಬೊಕ್ಕ ನೆಟೆ ಯಾನ್ ಪೂರ ತರಕಾರಿನ್ ಪೂರ ಪಾಡ್ದು, ಬೇಳೆ ಅಂಚನೆ ಎನ್ನಡ ಇಪ್ಪುನ ತರಕಾರಿ ಪೂರ ಪಾಡ್ದು ಮಲ್ತೊಂದುಲ್ಲೆ. ಬೇತೆ ಬೇತೆ ಉಂದೆನ್ ಕುಕ್ಕರ್ಡ್ ಬೇಯ್ಪಾವೊಡು. ಕುಕ್ಕರ್ಡ್ ಬೇಯ್ಪಾದು ಈ ಮಸಾಲಾನ ಆಲ್ರೆಡಿ ಮಸಾಲ ಆಂಡ್ ಮಸಾಲ ಆಂಡ್ ಉಂದೆಕ್ ಉಂದೆನ್ ಮಿಕ್ಸ್ ಮಲ್ತ್ಂಡ ಸಾಂಬಾರ್ ರೆಡಿ ಆಪುಂಡು. ಸೊ ಬೊಕ್ಕ ಯಾನ್ ಉಂದೆನ್ ಬೇಯ್ತಾಯಿ ಬೊಕ್ಕ ಉಂದೆನ್ ಪೂರ ಆ್ಯಡ್ ಮಲ್ತಾಯಿ ಬೊಕ್ಕ ಕೊದ್ಪಾನಗ ನಿಕ್ಲೆಗ್ ತೋಜ್ಪಾವೆ. ಗಾಯ್ಸ್, ಇತ್ತೆ ಪೂರ ಬೇಯ್ದುಂಡು. ಕುಕ್ಕರ್ ನೆಟ್ ಪಾಡಿಯಲ್ಲ ಐಕ್ ಮಂತುದು ಅವು ಕೊದ್ಪಾರ ಲಾಯ್ಕ್ ಆಪುಂಡು ಇಂಚಿತ್ ನೈಟ್. ಐಕ್ ಬೇಳೆ ಒಂಚೂರು ಜಾಸ್ತಿ ಬೇಯ್ದುಂಡು ತೂಲೆ. ಇತ್ತೆ ಉಂದೆನ್ ಒಂತೆ ಪೊರ್ತಾಯಿ ಬೊಕ್ಕ ಉಂದೆನ್ ಪಾಡೊಡು, ಆ್ಯಡ್ ಮಲ್ಪೊಡು. ಸೊ ಆಯಿ ಬೊಕ್ಕ ರೆಡಿ ಆಪುಂಡು. ಒಳ್ಳುಲಾ ಬತ್ತುಂಟ. ಗಾಯ್ಸ್, ಇತ್ತೆ ನಿಕ್ ಪಾಡುವೆ. ಮೇರ್ನ ಸಾರು ರೆಡಿ ಆತಂಡ. ಗೈಸ್, ದಪ್ಪಡೆ ಮಲ್ದೆ. ಅರಿಗ್ ತೆಳು ಮಂತಂಡ ಆಪುಜಿ, ಐಕ್ ದಪ್ಪಡೆ ಮಲ್ದೆ. ಸಿಂಪಲ್ ಅದು ದಾಲ ನಲ್ಲ ಐಟಮ್ ಪಾಡ್ರುಂಡು, ಬಟ್ ಅರಿಗ್ ದಾಲ ತಿನ್ರೆ ಇಜ್ಜಿ, ತಂಪಾಪುಂಡು ಐಕ್ ಅದು ಸಿಂಪಲ್ ಅದು ಮಲ್ದೆ. ಎಣ್ಣೆ ಪೂರ ದಾಲ ಒಗ್ಗರಣೆ ಪೂರ ಪಾಡ್ರೆ ಇಜ್ಜಿ ನಿಕ್. ಸೊ ಇಂದೆತ್ತೆ ಲಾಯಕ್ ಮಂತು ಕೊದ್ಯು ಅಡ್ ಬೊಕ್ಕ ತಿಕ್ಕುವೆ.
ತೂಲೆ, ಗಡಿ ಗಡಿ ಲೆತ್ತೆ ಲೆತ್ತೆ ಕಿರಿಕಿರಿ ಮಲ್ಪುನ ಹೆಂಗೆ.
ಗಾಯ್ಸ್, ಇತ್ತೆ ಸಾಂಬಾರ್ ರೆಡಿ ಆತಂಡ ತೂವೊಲಿ ನಿಗದ. ಗಾಯ್ಸ್, ಇತ್ತೆ ಸಾಂಬಾರ್ ರೆಡಿ ಆತಂಡ. ಸೊ ಮುಳ್ಳು ರೆಡಿ ಮಲ್ದೆ, ಬೊಕ್ಕ ಮೇರ್ನ ಸಾರ್ಲ ರೆಡಿ ಉಂಡು. ನೆಟೆ ಯಾನ್ ಮೇರಿ ನೆರೊಂದುಲ್ಲ. ಒಂಜಿ ಚೂರು ಕರೆಕ್ಟ್ ಮೊಬೈಲನ್ನು ಪತ್ತೊನುಜೆರ್. ಆ್ಯಕ್ಚುಲಿ ಅದು ಲಾಗ್ ಪಂಡ ಎದುರುಡು ಮಂತಂಡ ಫ್ರಂಟ್ ಅದು ಶೋಕ್ ಆಪುಂಡು. ಐಕಾದ್ ಮೇರ್ ಫೇಸ್ ಓಲಾ ಪತ್ತೊಂಬೆರ್, ಮೋನೆ ಓಲಾ ಪತ್ತೊನ್ನು. ಬೊಕ್ಕ ವೀಡಿಯೋ ಸ್ಟಾರ್ಟ್ ಮನ್ಪುನ ಪೊರ್ತುಗು ತೆಲ್ಪರ ಮಾತ ಸ್ಟಾರ್ಟ್ ಮಲ್ತೆರ್. ಸೊ ಅಂಚ ಮೂಲು ತೆಲ್ತೊಂದಿತ್ತೆ. ಅಂಚನೆ ಮಾಡುವೆ, ಹಿಂಗದ ಅಂಚನೆ ಮಾಡುವೆ. ಇಡೀ ಅನ್ಪುನ. ಅಂಚನೆ ಮಾಡುವೆ.
ಗೈಸ್, ನಿಕುಲು ಪನೊಂದು ಇಪ್ಪರತ ಯಾನ್ ಏತ್ ಎನ್ನ ಹಸ್ಬೆಂಡ್ ಮೋಕೆ ಮಲ್ಪೆ ಪಂದ್. ಆರ್ ಉಲ್ಟಾ ಎನ್ನ ಏತ್ ಮೋಕೆ ಮನ್ಪೆ ನಿಕ್ಲೆ ಗೊತ್ತಾವೊಂದುಂಡು. ಸೊ ತೂಲೆ.
ಕಟ್ ಮಾಡ್ತಾನೆ ಜಾಗ ಮಾಡ್ತೀನಿ.
ಬಜಿ ಬಜಿ.
ಸೊ ಮೂಲು ಆರ್ ಪನ್ಯ ತಮಾಷೆಗ್ ಏರ್ಲ ಸೀರಿಯಸ್ ಆದ್ ಗೆತೊನೊಡ್ಚಿ. ಆರ್ ತಮಾಷೆಗ್ ಅಂಚ ಪಂಡೆರ್ ನಿಕ್ ಕಣ್ಣ್ ಬುಡಾದನ ಅಂಚ ಇಂಚ ಪಂದ್. ಆರ್ ವೀಡಿಯೋ ಮೊಬೈಲ್ ಪತ್ತರ ಸ್ಟಾರ್ಟ್ ಮಲ್ತ್ಂಡ ಆರ್ನ ವೀಡಿಯೋ ಮಲ್ಪರ ಪೋಂಡ ಯಾನ್ ಅಂಚಿತ್ತಿನ ಪೂರ ಪಾತೆರ್ಂಡ ಆರ್ನ ವೀಡಿಯೋ ಮಾತ ಮೊಬೈಲ್ ವೀಡಿಯೋ ಮಲ್ತ್ಂಡ ಆರ್ನ ಅಂಚಿತ್ತಿನ ಪೂರ ವೀಡಿಯೋ ಪಾಡ್ರೆ ಪೋಪುಜತ, ಐಕಾದ್ ಆರ್ ಅಂಚಿತ್ತಿನ ಪೂರ ಪಾತೆರ್ನು ಬೊಕ ಯಾನ್ ವೀಡಿಯೋ ಪಾಡುಜಿ ಪಂದ್.
ಅವು ಆಯಿ ಬೊಕ್ಕ ನೆಕ್ಸ್ಟ್ ಈವ್ನಿಂಗ್ ವ್ಲಾಗ್ನ ಯಾನ್ ಕಂಟಿನ್ಯೂಸ್ ಮಲ್ತೊಂದುಲ್ಲೆ. ನೆಟೆ ಆರ್ ಬೊಕ್ಕ ಆರ್ನ ಮೆಗ್ಯೆ ನನ ಗೇಮ್ ಗೊಬ್ಬೊಂದಿತ್ತೆರ್. ಸೊ ಮೇರ್ ಅವೆನ್ ತೂವೊಂದಿತ್ತೆರ್. ಅಳ್ ಬೊಕ್ಕ ಕಷಾಯ ಪೂರ ಮಂತ್ ಕೊರಿಯೆ. ಬಯ್ಯಗ್ ಬಿಸ್ಕೆಟ್ ಪೂರ ತಿಂದು ನೆಕ್ಸ್ಟ್ ಯಾನ್ ಬಯ್ಯಗ್ ವ್ಲಾಗ್ನ ಕಂಟಿನ್ಯೂ ಮಲ್ತೊಂದುಲ್ಲೆ ಕುಡ. ಮೀದ್ ಪೂರ ಬತ್ತುದು ನೆಕ್ಸ್ಟ್ ದೇವೆರೆಗ್ ಅಲ್ಪ ದೀತಿನ ಪೂರ ಪೂ ಮಾತ ನುಂಗುದು ಪೋತಿನ ಪೂರ ದೆತ್ತುದು ನೆಕ್ಸ್ಟ್ ಕ್ಲೀನ್ ಮಲ್ಪರೆ ಇತ್ತುಂಡು. ಸೊ ಪೂರ ಕ್ಲೀನ್ ಮಲ್ತುದು ಮಸ್ತ್ ಕುಂಕುಮ ಮಾತ ದೇವಸ್ಥಾನಡ್ ಕೊಂದಿನ ಮಸ್ತ್ ಇತ್ತುಂಡತ, ಅವೆನ್ ಪೂರ ಕಲೆಕ್ಟ್ ಮಲ್ತುದು ಒಂಜಿ ಕಡೆ ದೀವೊಂದಿತ್ತೆ. ಇಜ್ಜಿಂಡ ದೇವೆರ್ನ ಸ್ಟ್ಯಾಂಡರ್ಡ್ ರಾಶಿ ಆವೊಂದು ಪೋಪುಂಡು. ಐಕಾದ್ ಪೂರ ಅವೆನ್ ದೆತ್ತುದು ಒಂಜಿ ಕಡೆಟ್ ದೀವೊಂದಿತ್ತೆ. ನೆಕ್ಸ್ಟ್ ಪೂರ ದೇವೆರೆಗ್ ಪೂರ ದೀಪ ದೀದ್ ಉದ್ಬತ್ತಿ ಪೂರ ಪೊತ್ತಾದ್ ನೆಕ್ಸ್ಟ್ ದೇವೆರ್ನ ಪೂಜೆ ಪೂರ ಮಲ್ತುದು ಆಯ್ಡ್ ಬೊಕ್ಕ ಯಾನ್ ಇನಿ ಆತಿನ ಗಿಡಟ್ ಪೂ ಮಾತ ಐಕೆ ಪಾಡ್ ದೀಯೆ. ಪೊರ್ಲು ಮಲ್ತ್ ದೀದ್ ನೆಕ್ಸ್ಟ್ ಎಂಕ್ ದುಂಬುಡ್ದು ಬೊಕ್ಕಲ ಕಿನ್ಯಡ್ದಿಂಚಿಲ ಒಂಜಿ ಆಸೆ ಈನ ಪಂಡ ಪೂ ಮಾತ ಎಡ್ಡೆ ಮಲ್ತ್ ದೀಪುನು, ದೇವೆರೆಗ್ ಸಿಂಗಾರ ಮಲ್ಪುನ ಪಂಡ ಬಾರಿ ಆಸೆ ಇತ್ತುಂಡು. ಬಟ್ ನಮನ ಇಲ್ಲಡ್ ಮಾತ ಪೂ ಮಾತ ಇಪ್ಪೆದಿಜ್ಜಿ ಅಮ್ಮನ ಇಲ್ಲಡ್ ಮಾತ. ಸೊ ನೆಟೆ ಮಸ್ತ್ ಪೂ ಉಂಡು, ಅಂಚ ಪೂರ ದೀವೊಂದಿಪ್ಪೆ. ಕಿನ್ನಿ ಕಿನ್ಯ ಪೂ ಇತ್ತುಂಡಲ ದೀವೊಂದಿಪ್ಪೆ. ಐಡ್ ಬೊಕ್ಕ ಮೂಲು ಶ್ರೀರಾಮ್ ಜಯರಾಮ್ ಬರೆಯೊಂದುಲ್ಲೆ. ಶ್ರೀರಾಮ್ ಜಯರಾಮ್ ಬರೆದು ನೆಕ್ಸ್ಟ್ ಆನಿದ ಡೇನ್ ಯಾನ್ ಫುಲ್ ಇಡೆಗ್ ಎಂಡ್ ಮಲ್ತೆ. ನೆಕ್ಸ್ಟ್ ಎಂಕ್ ಉಂದೆನ್ ಬರೆಪುನೈಟ್ ಒಂಜಿ ಮಸ್ತ್ ಖುಷಿ ಅಂದ್ ಅನ್ಸುಂಡು. ಯಾನ್ ಎಂಕ್ ಎನ್ನಿನ ಆಪುಂಡ ಇಜ್ಜಂದ್ ಎಂಕ್ ಗೊತ್ತಿಜ್ಜಿ, ಬಟ್ ಎಂಕ್ ಒಂತೆ ಆಂಡಲ ತೃಪ್ತಿ ಕೊರ್ಪುಂಡು ಉಂದೆನ್ ಬರೆಪುನೈಟ್. ಯಾನ್ ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ತೂಯರತ ಕಾಂಡೆ ಮಾರ್ನಿಂಗ್ ಲಕ್ಕಿನೆಡ್ ಬೊಕ್ಕ 1 ಗಂಟೆ ಮುಟ್ಟ ಎನ್ನ ಆಫ್ಟರ್ನೂನ್ ವ್ಲಾಗ್ ಎಂಚ ಇಪ್ಪುಂಡು, ಕಾಂಡೆ ಲಕ್ಕಿನೆಡ್ ಬೊಕ್ಕ ಆಫ್ಟರ್ನೂನ್ ಮುಟ್ಟ ಎಂಚ ಇಪ್ಪುಂಡು ಎನ್ನ ವ್ಲಾಗ್ ಅಂತ ತೂಯರತ. ಸೊ ಡೈಲಿ ರೊಟೀನ್ ಕೇನೊಂದಿತ್ತರ, ಐಕಾದ್ ಪಾಡ್ಯೆ. ಒಂಚೂರು ನುಪ್ಪು ಬೇರ ಬಾಕಿ ಉಂಡು, ಅಂಚ ಅದು ವಾಟರ್ ಮೆಲನ್ ಜ್ಯೂಸ್ ಮಲ್ತ್ ಪರೊಂದುಲ್ಲ. ಸೊ ನೆಕ್ಸ್ಟ್ ವ್ಲಾಗ್ then ತಿಕ್ಕುವೆ. ಈ ವ್ಲಾಗ್ ನಿಕ್ಲೆಗ್ ಒಂತೆ ಆಂಡಲ ಇಷ್ಟ ಆದಿತ್ತುಂಡ ಲೈಕ್ ಮಲ್ಪಿ, ಕಮೆಂಟ್ ಮಲ್ಪುಲೆ, ಅಂಚನೆ ಶೇರ್ ಮಲ್ಪುಲೆ. ಏರೆನ ಪೊಸತ್ ವ್ಲಾಗ್ ತೂವೊಂದುಲ್ಲರ್ ಮಿಸ್ ಮಲ್ಪಂದೆ ಸಬ್ಸ್ಕ್ರೈಬ್ ಮಲ್ಪುಲೆ. ಎಡ್ಡೆ ಎಡ್ಡೆ ವೀಡಿಯೋ ಪಾಡೊಂದು ಪೋಪೆ. ಸೊ ಈ ವ್ಲಾಗ್ ಇಡೆಗೆ ಎಂಡ್ ಮಲ್ಪೆ. Thank you for watching.